ಬಿಜೆಪಿ ಹೈಕಮಾಂಡ್ ಬದುಕಿದೆಯಾ ಅನ್ನೋ ಪ್ರಶ್ನೆ ರಾಜ್ಯದಲ್ಲಿ ಬಿಜೆಪಿ ಕಾರ್ಯಕರ್ತರು ಕಾಡ್ತಿರುತ್ತೆ, ಎಲ್ರಿಗೂ ಸಹಜವಾಗಿ ಅನ್ಸುತ್ತೆ. ಯಾಕೆಂದ್ರೆ ಇಷ್ಟೆಲ್ಲ ಆದಿ ಬೀದಿಯಲ್ಲಿ ರಂಪಾಟ ಮಾಡ್ಕೊಂಡು ಕಿತ್ತಾಡ್ಕೊಂಡು ಜಗಳ ಮಾಡ್ಕೊಂಡು ಬಿಜೆಪಿ ಮನೆಯೊಂದು 100 ಬಾಗ್ಲು ಅನ್ನೋ ಥರ ಆದ್ರೂ ಕೂಡ ಹೈಕಮಾಂಡ್ ಏನೂ ಕಿಸಿಯಕ್ಕಾಗ್ತಿಲ್ಲ ಅನ್ನೋ ರೀತಿಯ ಬೇಸರ ಆ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಲ್ಲಿದೆ. ಇದೀಗ ವಿಜಯೇಂದ್ರ ಕಂಟಿನ್ಯೂ ಆಗ್ಬೋದು ಅನ್ನೋ ಒಂದು ಚರ್ಚೆಯ ನಡುವೆ ಇಲ್ಲ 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 ಕಂಟಿನ್ಯೂ ಆಗಕ್ಕೆ ನಾವು ಬಿಡಲ್ಲ ಅನ್ನೋ ದಾಟಿಯ ಸರ್ಕಸ್ಗಳು ಕೂಡ ನಡೀತಾ ಇದೆ. ಕಾರಣ ಇಷ್ಟೇ, ವಿಜಯೇಂದ್ರ ಲೀಡರ್ ಅಲ್ಲ, ವಿಜಯೇಂದ್ರ ಹೀರೋ ಅಲ್ಲ, ವಿಜಯೇಂದ್ರ ವಿಲನ್ ಬಿಜೆಪಿಗೆ. ಕಡೆಗಳಿಗೆ ಸರ್ಕಸ್ಗಳು ನಡೀತಾ ಇದೆ. ಒಂದ್ ಕಡೆ ಅಶೋಕ್ ಕೂಡ ದೆಹಲಿ ವಿಸಿಟ್ಟು, ಮತ್ತೊಂದ್ ಕಡೆ ವಿಜಯೇಂದ್ರ ದೆಹಲಿ ಪ್ರವಾಸ ಮುಗಿಸಿ ಹೊರಗಡೆ ಬಂದು ಎಸ್ ಬೆಂಗಳೂರಿಗೆ ವಾಪಸ್ ಬಂದ್ಮೇಲೆ ನಮ್ಮದೇ ಆಟ ಅಂತ ಅವ್ರದ್ದು, ನಿಮ್ಮ ಆಟ ಆಡಕ್ ಬಿಡಲ್ಲ, ಕಡೆಗಳಿಗೆವರೆಗೂ ಕೂಡ ನಾವು ಕೂಡ ಪಾನ್ ಮೂವ್ ಮಾಡ್ತೀವಿ ಅನ್ನೋದು ಲೈಕ್ ಏನು ವಿರೋಧಿ ಟೀಮ್ ಅನ್ನೋಕ್ಕಿಂತ ವಿಜಯೇಂದ್ರವನ್ನ ವಿರೋಧ ಮಾಡ್ತಕ್ಕಂಥ ಬಿಜೆಪಿ ನಾಯಕರು ಅವ್ರದ್ದು ವಾದ. ಯಾಕೆಂದ್ರೆ ವಿಜಯೇಂದ್ರ ಇಟ್ಕೊಂಡು ನಾವು ಬಿಜೆಪಿ ಕಟ್ಟಕ್ಕಾಗಲ್ಲ, ಬಿಜೆಪಿಲಿ ಎರಡು ಟೀಮ್ ಆಗಬೇಕು ಅಂದ್ರೆ ವಿಜಯೇಂದ್ರಂಗೆ ಅವಕಾಶ ಕೊಡಬೇಕು, ಇಲ್ಲ ವಿಜಯೇಂದ್ರ ತೆಗೆದ್ರೆ ಬಿಜೆಪಿ ಉಳಿಯುತ್ತೆ ಅನ್ನೋದು ಅವ್ರ ವಾದ. ಕುಮಾರ್ ಬಂಗಾರಪ್ಪ, ಮಾಜಿ ಸಂಸದ ಕೇಂದ್ರ ಸಚಿವ ಸಿದ್ದೇಶ್ವರ್ ಅವ್ರದ್ದು, ಹರಿಹರ ಶಾಸಕ BP Harish ಸೇರಿದಂಗೆ ಅರವಿಂದ್ ಲಿಂಬಾವಳಿ, ಪ್ರತಾಪ್ ಸಿಂಹ ಇವರೆಲ್ಲರೂ ಕೂಡ ವಿಜಯೇಂದ್ರ ವಿರುದ್ಧವಾಗಿ ಏನೇನು ಮಾಡ್ಬೋದು ಅವೆಲ್ಲ ಮಾಡ್ತಿದ್ದಾರೆ. ಕಾರಣ ಎಷ್ಟೇ, ವಿಜಯೇಂದ್ರ ವಿರುದ್ಧ ಅನ್ನೋಕ್ಕಿಂತ ವಿಜಯೇಂದ್ರ ಬಿಹೇವಿಯರ್, ವಿಜಯೇಂದ್ರ ಹಳೆ ಆಟಗಳು, ವಿಜಯೇಂದ್ರ ಕತೆಗಳ ವಿರುದ್ಧ ಇವರ ಹೋರಾಟ ನಡೀತಾ ಇದೆ. ಬಟ್ ಹೈಕಮಾಂಡ್ ಏನೋ ಈಗ ಒಂದು ಸ್ವಲ್ಪ ನಿರ್ಧಾರಕ್ಕೆ ಬಂದಂಗೆ ಕಾಣ್ತಿದೆ, ಸಾಕಿ ಈ ಕಿತ್ತಾಟ ಹಿಂಗೆ ಮುಂದುವರೆದ್ರೆ ಕಷ್ಟ, ಮುಂದೆ ಪಕ್ಷ ಅಧಿಕಾರಕ್ಕೆ ಬರಬೇಕು, ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ರಾಜ್ಯದಲ್ಲಿ ಕಾಂಗ್ರೆಸ್ ಬಹಳಷ್ಟು ಸಮಸ್ಯೆ ಮಾಡಿಕೊಂಡಿದೆ, ಈ ಟೈಮಲ್ಲಿ ಕೂಡ ಹೋರಾಟ ಮಾಡ್ತಿಲ್ಲ, ಇವರವರೇ ಕಚ್ಚಾಡ್ಕೊಂಡು ನಿಂತಿದ್ದಾರೆ. ವಿಜಯೇಂದ್ರ ಕರೆದ್ರೆ ಮೂರು ಮತ್ತೊಂದು ನಾಯಕರುಗಳು ಬರ್ತಾ ಇಲ್ಲ, ಬೆಂಗಳೂರಲ್ಲಿ ಸಭೆಗೆ ಅಶೋಕೆ ಅಟೆಂಡ್ ಆಗಲ್ಲ. ಸೊ ಹಾಗಾಗಿ ಈ ವಿಜಯೇಂದ್ರ ಎಲ್ಲರನ್ನೂ ಕೂಡ ಒಟ್ಟಿಗೆ ಕರ್ಕೊಂಡೋಗೋ ವಿಷಯದಲ್ಲಿ ಫೇಲ್ ಆಗ್ತಾ ಇದ್ದಾರೆ ಅನ್ನೋ ಹಿನ್ನೆಲೆ ಈಗ ಯಡಿಯೂರಪ್ಪ ಅಖಾಡಕ್ಕೆ ಬಂದಿದ್ದಾರೆ. ಯಾಕಂದ್ರೆ ಯಡಿಯೂರಪ್ಪನ ಒಪ್ಪಕ್ಕೆ ರೆಡಿ ಇದ್ದಾರೆ. ಬಿಜೆಪಿಯಲ್ಲಿ ಬಹಳಷ್ಟು ಜನ ಯಡಿಯೂರಪ್ಪ ಅವ್ರನ್ನ ಒಪ್ತಾರೆ, ಆದ್ರೆ ವಿಜಯೇಂದ್ರನ ಒಪ್ಪಕ್ಕೆ ರೆಡಿ ಇಲ್ಲ. ಆ ಕಾರಣಕ್ಕೆ ಮಗನ ಪರವಾಗಿ ಯಡಿಯೂರಪ್ಪ ಅಖಾಡಕ್ಕೆ ಇಳ್ತಾರೆ, ಬಿಜೆಪಿ ಪರವಾಗಲ್ಲ. ಮಗನ ಅಧಿಕಾರವನ್ನು ಉಳಿಸೋಕೆ ಯಡಿಯೂರಪ್ಪ ಅಖಾಡಕ್ಕೆ ಇಳಿದಿದ್ದಾರೆ. ಹಾಗೆ ನೀವೇನೇ ಅಖಾಡಕ್ಕೆ ಇಳಿದ್ರು ಸಹ ನಾವಂತೂ ಬಿಡಲ್ಲ ಅನ್ನೋ ದಾಟಿಯ ವರ್ತನೆ ನಿಮ್ಗೆ ಗೊತ್ತಿರಲಿ. ರಾಜ್ಯಾದ್ಯಂತ ಖಾಲಿ ಚಕ್ರ ಕಟ್ಕೊಂಡು ಪ್ರವಾಸ ಮಾಡ್ತೀನಿ ಅಂತ ಯಡಿಯೂರಪ್ಪ ಹೇಳ್ತಾರೆ ಒಂದು 6-7 ತಿಂಗಳ ಹಿಂದೆ. ಆಗ ರಮೇಶ್ ಜಾರಕಿಹೊಳಿ ಹೇಳ್ತಾರೆ, ನೀವು ಪಾರ್ಟಿ ಉಳ್ಸಕ ಮಗನ್ ಉಳ್ಸಕ ಅಂತ. ಆಗ ನೀವು ಹೋದ್ ಕಡೆ ಪ್ರತಿಭಟನೆ ಮಾಡ್ತಾರೆ ಯಡಿಯೂರಪ್ಪ ಬೆಂಬಲಿಗರು, ನಿಮ್ಮನ್ನು ಕಾಲಿಡಕ್ ಬಿಡಲ್ಲ ಅಂತ ರಮೇಶ್ ಜಾರಕಿಹೊಳಿ ವಿರುದ್ಧ ವಿಜಯೇಂದ್ರ ವಾಗ್ದಾಳಿ ಮಾಡ್ತಾರೆ. ಆಗ ರಮೇಶ್ ಜಾರಕಿಹೊಳಿ ಒಂದು ಮಾತು ಹೇಳ್ತಾರೆ, ವಿಜಯೇಂದ್ರ ಬಚ್ಚ ನೀನು ಶಿಕಾರಿಪುರಕ್ಕೆ ಬರ್ತೀನಿ, ಟೈಮ್ ನೀನು ಫಿಕ್ಸ್ ಮಾಡು ಅಂತ. ವಿಜಯೇಂದ್ರ ಗಪ್ಚುಪ್, ಮಾತೇ ಆಡೋದಿಲ್ಲ, ತುಟಿಕ್ ಪಿಟಿಕ್ ಅನ್ನೋದಿಲ್ಲ ವಿಜಯೇಂದ್ರ.
ಯಾಕೆ ಅಂತಂದ್ರೆ ರಮೇಶ್ ಜಾರಕಿಹೊಳಿ ಪ್ರಶ್ನೆ ಮಾಡಿದ್ದು ಯಡಿಯೂರಪ್ಪನವ್ರನ್ನ, ನೀವು ಪಾರ್ಟಿ ಕಟ್ಟಕ್ ಬರ್ತಾ ಇದ್ದೀರಾ, ಮಗನ್ ಉಳ್ಸಕ್ ಬರ್ತಾ ಇದ್ದೀರಾ ಅಂತ. ಆಗ ಓದ್ ಕಡೆ ಬಂದ್ ಕಡೆ ಎಲ್ಲ ಪ್ರತಿಭಟನೆ ಮಾಡ್ತಾರೆ ನಿಮ್ ವಿರುದ್ಧ ಯಡಿಯೂರಪ್ಪ ಬೆಂಬಲಿಗರು, ನಿಮ್ಮನ್ನ ಕಾಲಿಡಕ್ ಬರಲ್ಲ ಅಂದ್ರು ವಿಜೇಂದ್ರ. ನಾನು ಶಿಕಾರಿಪುರಕ್ಕೆ ಬರ್ತೀನಿ ಕಣಪ್ಪ ವಿಜೇಂದ್ರ, ಅದೇನು ಟೈಮ್ ಫಿಕ್ಸ್ ಮಾಡು ಅಂತ. ವಿಜಯೇಂದ್ರ ಮುಂದಕ್ಕೆ ಮಾತಾಡಲಿಲ್ಲ. ರಮೇಶ್ ಜಾರಕಿಹೊಳಿ ರೆಡಿ ಇದ್ರು ಹೋಗಕ್ಕೆ. ಸೊ ಹಾಗಾಗಿ ವಿಜಯೇಂದ್ರ ಒಂದಷ್ಟು ಎಡವಟ್ಟು ಹೇಳಿಕೆಗಳು, ನಿರ್ಧಾರಗಳು ಇವತ್ತಿನ ಈ ಸನ್ನಿವೇಶಕ್ಕೆ ಕಾರಣ. ಬಟ್ ಹೈಕಮಾಂಡ್ ಅಂತಿಮವಾಗಿ ವಿಜೇಂದ್ರ ಕೈಲಾಗಲ್ಲ, ನೀವೇನಾರು ಉಳಿಸ್ಕೊಂಡ್ರೆ ಉಳಿಸ್ಕೊಳ್ಳಿ ಅನ್ನೋ ರೀತಿಯ ಸಂದೇಶ ಕೊಟ್ಟಂಗೈತೆ. ಹಾಗಾಗಿ ಯಡಿಯೂರಪ್ಪನವ್ರು ಮತ್ತೆ ಮನೇಲಿ ಕೂತವ್ರು ಎದ್ದು ಬಂದು ಎಸ್ ಅಂತ ಗರ್ಜಿಸ್ತಿದ್ದಾರೆ. ಸಹಜವಾಗಿ ಇವತ್ತು ಅದೇ ಪ್ರಶ್ನೆ ರಮೇಶ್ ಜಾರಕಿಹೊಳಿ, ಅರವಿಂದ್ ಲಿಂಬಾವಳಿ ಅವರ ಇವ್ರ ಟೀಮ್ದು, ನೀವು ಉಳ್ಸಕ್ ಬರ್ತಿರೋದು ಪಾರ್ಟಿನ ಮಗನ್ನ ಅಂತ. ಯಡಿಯೂರಪ್ಪ ಮತ್ತೆ ಅಖಾಡಕ್ಕೆ ಇಳಿದಿದ್ದಾರೆ, ರಾಜಾಹುಲಿ ಮತ್ತೆ ರೀ ಎಂಟ್ರಿ. ಆದ್ರೆ ರಾಜಾಹುಲಿಯ ರೀ ಎಂಟ್ರಿ ಇತ್ತಲ್ಲ, ಯಡಿಯೂರಪ್ಪ ಗುಡುಗಿದ್ರೆ ವಿಧಾನಸೌಧ ನಡುಗುತ್ತೆ ಅಂತಿತ್ತು 2004-5 ಸಂದರ್ಭ. 2006ರಿಂದ 8 DCM ಆದ್ಮೇಲೆ ಮತ್ತೆ ಅವ್ರು CM ಆದ್ಮೇಲೆ ಅವ್ರು ಜೈಲಿಗೆ ಹೋಗಿ ಬಂದ್ಮೇಲೆ ಕುಸಿತು ಒಂದು ರೌಂಡು. ಯಡಿಯೂರಪ್ಪ ಜೈಲಿಗೆ ಹೋಗಿ ಬಂದ್ಮೇಲೆ ಒಂದು ಅರ್ಧ ಕುಸಿತು. ಅದಾದ್ಮೇಲೆ ಯಡಿಯೂರಪ್ಪ 2019ರಿಂದ ಏನು ಮತ್ತೆ CM ಆದ್ರಲ್ಲ, ಆಗ ಮತ್ತೊಂದು ದಿನ ವಿಜಯೇಂದ್ರ ಅವರ ಸೂಪರ್ CM concept ಮತ್ತೆ ಹೊಡ್ತಾ ಬೀಳ್ತು ಯಡಿಯೂರಪ್ಪನವ್ರಿಗೆ. ಅದಾದ್ಮೇಲೆ ಇತ್ತೀಚೆಗೆ ಒಂದು ಪ್ರಕರಣ, ಏನು ಬಾಲಕಿ ಮೇಲಿನ ದೌರ್ಜನ್ಯ ಪ್ರಕರಣ, ಅದು ಕೂಡ ಯಡಿಯೂರಪ್ಪ ಅವರ ಇಮೇಜ್ಗೆ ಡ್ಯಾಮೇಜ್ ಮಾಡ್ತು. 2025 ಇವಾಗ 2005ರಲ್ಲಿದ್ದಂಥ ಯಡಿಯೂರಪ್ಪ ಅವರ ಶಕ್ತಿ, ಯಡಿಯೂರಪ್ಪ ಗುಡುಗಿದ್ರೆ ವಿಧಾನಸೌಧ ನಡುಗುತ್ತೆ ಅನ್ನೋದಿತ್ತಲ್ಲ, ಅವೆಲ್ಲ ಇಲ್ಲ ಇವಾಗ. ಅಕ್ಕಪಕ್ಕ ಇರೋ BP ಹರೀಶೇ ನಡುಗ್ತಾ ಇಲ್ಲ, ಸಿದ್ದೇಶ್ವರ ಅವರೇ ನಡುಗ್ತಾ ಇಲ್ಲ, ಅರವಿಂದ್ ಲಿಂಬಾವಳಿ ನಡುಗ್ತಾ ಇಲ್ಲ, ಇನ್ನು ವಿಧಾನಸೌಧದಲ್ಲಿ ನಡುಗುತ್ತೆ ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಬಟ್ ಯಡಿಯೂರಪ್ಪ ರೀ ಎಂಟ್ರಿ ಗೊತ್ತು, ಅವರು ಪಾರ್ಟಿ ಉಳ್ಸೋಕ್ಕಿಂತ ಮಗನನ್ನ ಅಧ್ಯಕ್ಷ ಸ್ಥಾನದಲ್ಲಿ ಉಳ್ಸೋಕೆ ಬಂದಿದ್ದಾರೆ. ಆ ಸರ್ಕಸ್ಗಳು ನಡೀತಾ ಇದೆ. ಇನ್ನು ಕೆಲವು ದಿನಗಳಲ್ಲಿ ನೂತನ ಅಧ್ಯಕ್ಷನ ಘೋಷಣೆ ಆಗುತ್ತೆ. ನೂತನ ಅಧ್ಯಕ್ಷ ಅಂತಂದ್ರೆ ಅದು ವಿಜಯೇಂದ್ರ ಕಂಟಿನ್ಯೂ ಅಂತಾನೋ ಅಥವಾ ಮರು ನೇಮಕ ಅಂತಾನೋ ಒಂದು ಟ್ವಿಸ್ಟ್ ಇದೆ. ಕಂಟಿನ್ಯೂ ಅಂದ್ರೆ 3 ವರ್ಷಕ್ಕೆ ಒಂದು ಅವಧಿ ಕಂಪ್ಲೀಟ್, ಮರು ನೇಮಕ ಅಂದ್ರೆ ಮತ್ತೆ 3 ವರ್ಷಕ್ಕೆ ನೇಮಕ. ಹಾಗಾಗಿ ವಿಜಯೇಂದ್ರ ಇದ್ರೆ ಯಾವುದೇ ಕಾರಣಕ್ಕೂ ಇಲ್ಲಿ ಹೊಂದಾಣಿಕೆ ಆಗಲ್ಲ, ಪಾರ್ಟಿ ಅಧಿಕಾರಕ್ಕೆ ಬರಕ್ ಸಾಧ್ಯ ಇಲ್ಲ ಅನ್ನೋ ಚರ್ಚೆಗಳ ನಡುವೆ ವಿಜಯೇಂದ್ರ ಈಗಾಗಲೇ ವಿಜಯ ಪತಾಕೆ ಆರಿಸಿದೀನಿ ಅಂತ ಅನ್ನೋ ಸಂಭ್ರಮದಲ್ಲಿದ್ದಾರೆ. ಆದ್ರೆ ಬಿಜೆಪಿ ಹೇಳೋದು ವಿಜಯೇಂದ್ರ ಅಡ್ಜಸ್ಟ್ಮೆಂಟ್ ಗಿರಾಕಿ DK ಜೊತೆ. ಕಳೆದ ವಿಧಾನಸಭೆ ಚುನಾವಣೆ ಸೋಲಿಗೆ ಕಾರಣ ವಿಜಯೇಂದ್ರ ಅಡ್ಜಸ್ಟ್ಮೆಂಟ್ ಗಿರಾಕಿ, ಲೋಕಸಭೆಯಲ್ಲಿ ಸೋಲಿಗೆ ಕಾರಣ ಅಡ್ಜಸ್ಟ್ಮೆಂಟ್ ಗಿರಾಕಿ ವಿಜಯೇಂದ್ರ, ದಾವಣಗೆರೆಯಲ್ಲಿ, ಚಿಕ್ಕೋಡಿಲಿ, ಈ ಥರದೆಲ್ಲ ಚರ್ಚೆಗಳಿದೆ. ಸೊ ಹಾಗಾಗಿ ಬಿಜೆಪಿ ಅದು ಮುಗಿಯದ ಕತೆ. ಇನ್ನು ಕಡೆ ಆಟ ನೀವು ಏನಾರ ಕಿತ್ತಾಡ್ಕೊಳ್ಳಿ, ನಾವು ಅನೌನ್ಸ್ ಮಾಡೋದು ನೀವು ಒಪ್ಕೊಳ್ಳಿ ಅಂತ ಸಂದೇಶ ಕೊಟ್ಟಂಗಿದೆ ಹೈಕಮಾಂಡ್. ನಾವು ಯಾರನ್ನ ಮಾಡ್ತೀವಿ ಒಪ್ಕೊಳ್ಳಿ ಅಂತ. ಅದು ವಿಜಯೇಂದ್ರ ಮುಂದುವರಿಯಬಹುದು ಅಥವಾ ಮತ್ತೊಬ್ಬರು ಯಾರೋ ಬರ್ಬೋದು, ಅದೇನು ಬೇಕಾದ್ರೆ ಆಗ್ಬೋದು. ಆದರೆ ವಿಜಯೇಂದ್ರ ಮುಂದುವರೆದರೆ ಬಿಜೆಪಿಯ ಈ ಕಗ್ಗಂಟು ಮುಂದುವರೆದಂತೆ. ವಿಜಯೇಂದ್ರ ಬದಲಾಯಿಸಿದ್ರೆ ಈಗ ಒಂದು ನಿರ್ಧಾರಕ್ಕೆ ಬರ್ಬೋದು ನಾವು, ವಿಜಯೇಂದ್ರ ವಿರೋಧ ಮಾಡೋರ್ನ ತೆಗೆದು ಆಚೆಗೆ ಹಾಕ್ಬೋದು.
ನೀವು ಯಾರೇ ವಿರೋಧ ಮಾಡಿ ಗೆಟ್ ಔಟ್ ಅಂತ ಕಳಿಸ್ತೀವಿ ಅಂತ ಕಳಿಸ್ಬೋದು. ವಿಜೇಂದ್ರ ಅವ್ರನ್ನ ಬಿಟ್ಟು ಬೇರೆಯವ್ರು ಆಗ್ತಾಗ ವಿಜೇಂದ್ರ ಟೀಮ್ ಆಟ ಆಡಿದ್ರೆ ಅವರು ತೆಗೆದು ಆಚೆ ಹಾಕ್ಬೋದು. ಯಾಕಂದ್ರೆ ಇನ್ನೂ 2 ವರ್ಷ ಟೈಮ್ ಇದೆ ಎಲೆಕ್ಷನ್ಗೆ, 2 ವರ್ಷ ಟೈಮ್ ಇದೆ. ಒಂದು ಪಾರ್ಟಿಯ ಗಲಾಟೆ ಗದ್ದಲ ಅದರ ಲಿಮಿಟ್ 15 ಡೇಸ್ ಒಳಗೆ ಉಳಿಸ್ಕೊಂಡಿದ್ರೆ ವರ್ಷಗಟ್ಟಲೆ ಗಲಾಟೆ ಆಗುತ್ತೆ. ಈಗಾಗಲೇ ಲೋಕಸಭೆ ಚುನಾವಣೆ ಆಗಿ ಒಂದು ವರ್ಷ ಆಯಿತು, ವಿಜೇಂದ್ರ ಅಧ್ಯಕ್ಷ ಆಗಿ 1.5 ವರ್ಷ ಆಯ್ತಾ ಬಂತು. ಆದರೆ ಗಲಾಟೆ ನಿರಂತರ ಅಂತ ಬಿಜೆಪಿಯಲ್ಲಿ. ಈಗ ಯತ್ನಾಳ ಆಚೆ ಹಾಕಿದ್ದಾರೆ ಪಾರ್ಟಿಯಿಂದ. ವಿಜೇಂದ್ರ ಅವ್ರನ್ನ ಉಳಿಸ್ಕೊಂಡ್ರೆ ಉಳಿದವ್ರು ಕಿರಿಕ್ ಮಾಡಿದ್ರು ಪಾರ್ಟಿಯಿಂದ ಆಚೆ ಹಾಕ್ಬೋದು, 6 ವರ್ಷ ಅಮಾನತು ಅಂತ. ಅಥವಾ ವಿಜೇಂದ್ರ ಅವ್ರನ್ನ ಇಳಿಸಿ ಬೇರೆಯವ್ರನ್ನ ಮಾಡಿದ ತಕ್ಷಣ ವಿಜೇಂದ್ರ ಕಡೆಯವ್ರು ಎಗರಾಡಿದ್ರೆ ಅವ್ರನ್ನೂ ಆಚೆ ಹಾಕ್ಬೋದು. ಟೈಮ್ ಇದೆ ಇನ್ನು ಚುನಾವಣೆಗೆ. ಸೊ ಈ ಕಾರಣಕ್ಕೆ ಬಿಜೆಪಿಯ ಈ ಗಲಾಟೆ ದೆಹಲಿಯಲ್ಲಿ ಕಡೆ ಸರ್ಕಸ್ ಆದಂಗೆ ಕಾಣ್ತಿದೆ. ವಿಜೇಂದ್ರ ಕಡೆಯವರು, ವಿಜೇಂದ್ರ ವಿರುದ್ಧ ಇರೋರೆಲ್ಲ. ಸೊ ಹೈಕಮಾಂಡ್ ಈಗ ಎಚ್ಚೆದ್ದಂಗೆ ಕಾಣ್ತಿದೆ. ಬಟ್ ನಾವು ಕಂಡಂತೆ 56 ಇಂಚಿನ ಎದೆಯ ಮೋದಿ ಇರ್ಬೋದು, ಅಮಿತ್ ಶಾ ಇರ್ಬೋದೇನೋ, ನಡ್ಡಾ ಇರ್ಬೋದೇನೋ, ಎಲ್ಲ ಇರ್ಬೋದೇನೋ, ಆದ್ರೆ ಸ್ಟೇಟ್ ಕರ್ನಾಟಕ ಬಿಜೆಪಿಯ ಕಿತ್ತಾಟವನ್ನ ಸರಿ ಮಾಡಲು ಆಗದಂತಹ ಹೈಕಮಾಂಡ್, ವೀಕ್ ಹೈಕಮಾಂಡ್ ಅಂತ ಹೇಳ್ಬೋದು. ಬಟ್ ಬಿಜೆಪಿ ಇಂಥ ದುಸ್ಥಿತಿಗೆ ಮರ್ಗ್ತಾ ಇರೋದು ಕಾರ್ಯಕರ್ತರು, ಲೀಡರ್ ಅಲ್ಲ. ಇವರೆಲ್ಲ ದುಡ್ಡು ಮಾಡ್ಕೊಂಡು ಮಜಾ ಮಾಡ್ತಾರ ಒಂದಷ್ಟು ಜನ. ಯಡಿಯೂರಪ್ಪ ಅವತ್ತು ಪಾರ್ಟಿ ಕಟ್ಟಿದ ಅನಂತ್ ಕುಮಾರ್, ಯಡಿಯೂರಪ್ಪ, BB ಶಿವಪ್ಪನವರು, ಬಸವರಾಜ್ ಪಾಟೀಲ್ ಸೇಡಂ ಅವರು ಸೇರಿದಂಗೆ ಒಂದಷ್ಟು ಜನ ಪಾರ್ಟಿ ಕಟ್ಟವ್ರೆ. ಈ ಪಾರ್ಟಿಗೆ ಕಾಂಟ್ರಿಬ್ಯೂಷನ್ ಭಾಳ ಚಂದ ಐತೆ. ಆದ್ರೆ ಇವತ್ತು ಅದನ್ನು ಎನ್ಕ್ಯಾಶ್ ಮಾಡ್ಕೊಂಡು ನೂರಾರು ಕೋಟಿ ದುಡ್ಡು ಮಾಡ್ಕೊಂಡು ಒಂದಷ್ಟು ಜನ ಮೆರಿತಾರವ್ರು ಬೇರೆಯವ್ರವ್ರೆ. ಲೀಡರ್ಗಳಾಗಿ ಅಂದ್ರೆ ಆಲ್ಟರ್ನೇಟಿವ್ ಲೀಡರ್ಗಳಾಗಲಿಲ್ಲ. ಹೌದು, ಯಡಿಯೂರಪ್ಪ, ಅನಂತ್ ಕುಮಾರ್ ಆ ಲೆವೆಲ್ ಅಷ್ಟೇ ಬಿಜೆಪಿಗೆ ಲೀಡರ್ಗಳನ್ನು ಸಿಕ್ಕಿದ್ದು. ಈ ರಾಜ್ಯದಲ್ಲಿ ಪಾರ್ಟಿನ ಮುನ್ನಡೆಸೋಕೆ ಯಾರು ಲೀಡರ್ ಇಲ್ಲ. ಲೀಡರ್ಲೆಸ್ ಪಾರ್ಟಿ ಬಿಜೆಪಿ ಆಗಿದೆ ಇವತ್ತು. ಕೆಲವರು ರೇಂಜ್ ರೋವರ್ ಕಾರ್ ಅವ್ರಿಗೆ ಬದಲಾಗಿದೆ. ಲಕ್ಷದಲ್ಲಿದ್ದವರೆಲ್ಲ ಇವತ್ತು ಕೋಟಿ ಕೋಟಿ ಗಟ್ಟಲೆ ಮಾತಾಡ್ತಾವ್ರು ಕೆಲವರು. ಕಾರ್ಯಕರ್ತರ ಶ್ರಮ. ಆದ್ರೆ ಇವತ್ತು ಬಿಜೆಪಿಗೆ ಲೀಡರ್ ಇಲ್ಲದ ಸನ್ನಿವೇಶ ಬಂದು ನಿರ್ಮಾಣ ಆಗಿದೆ, ಲೀಡ್ರೇ ಇಲ್ಲ. ಸೊ ಹಾಗಾಗಿ ಇದು ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ಆದ್ರೆ ಕೇರ್ಲೆಸ್, ಹೋಪ್ಲೆಸ್ ಹೈಕಮಾಂಡ್ ಬಿಜೆಪಿದು. ಇದರಿಂದ ಏನು ನಿರೀಕ್ಷೆ ಮಾಡಕ್ ಸಾಧ್ಯ ಇಲ್ಲ ಅನ್ನೋದು ಕಾರ್ಯಕರ್ತರ ಅಭಿಪ್ರಾಯ. ಬಿಜೆಪಿ ಶಕ್ತಿನೇ ಕಾರ್ಯಕರ್ತರು. ಆ ಕಾರ್ಯಕರ್ತರ ಸಮಾಧಿ ಮೇಲೆ ಇವ್ರು ಬೇಕಾದಂಥ ಶೋಕಿಯನ್ನ ಕೆಲವರು ಮಾಡ್ತಾವ್ರೆ, ಅವ್ರ ಹಣೆ ಬರೆಗಳು. ಎಸ್, ತಾವೇನು ಹೇಳ್ತೀರಿ? ಬಿಜೆಪಿ ಕರ್ನಾಟಕದ ಸನ್ನಿವೇಶ ಏನ್ ಕತೆ? ವಿಜಯೇಂದ್ರ ಮುಂದುವರೆದ್ರೆ, ಬದಲಾಯಿಸಿದ್ರೆ, ವಿಜಯೇಂದ್ರ ಬದಲಾಯಿಸೋದಾದ್ರೆ ಯಾರಾಗ್ಬೋದು ರಾಜ್ಯಾಧ್ಯಕ್ಷರು? ಯಾರಾದ್ರೆ ಸೂಕ್ತ ಅನ್ಸುತ್ತೆ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.